ಇದು ಇದೆಲ್ಲ ಐತಲ್ಲ ಕಳ್ತೀರಾ ಅಂತದ್ ಇದು.
ಓ, ಕಳ್ತಿರೋದು.
ಇದು ನಿಧಾನವಾಗಿ step by step, step by step ಐತೆ, ಇಲ್ಲಿ ಕಳಿತಾ ಇರೋದು. ಕೊಳತ್ರೆ ಗೊಬ್ಬರ, ಕೊಳತ್ರೆ ಮತ್ತೆ ವಿಷ.
ಬೇರುಗಳು ಬುಡ ನೆಲದ ಒಳಗಿರ್ಬೇಕಾ, ನೆಲದ ಮೇಲೆ ಇರ್ಬೇಕಾ?
ನೋಡ್ರಿ, ಬೇರು ಮಣ್ಣು ನಮ್ದು ಏನಾಗುತ್ತೆ ಅಂದ್ರೆ ಫಲವತ್ತತೆ ಇತ್ತು ಅಂದ್ರೆ, ಫರ್ಟಿಲಿಟಿ ಇತ್ತು ಅಂದ್ರೆ, ಬೇರೆ ಅಲ್ಲಿ ಸೂಕ್ಷ್ಮಾಣುಜೀವಿಗಳು ಇದ್ದಾಗ ಏನಾಗುತ್ತೆ ಅಂದ್ರೆ ಸೂರ್ಯನ ಕಿರಣ, ಗಾಳಿ, ಬೆಳಕು ಚೆನ್ನಾಗಿ ನಮಗೆ ಸಾಯಿಲಿಗೆ ಬಿದ್ದಾಗ ಕಳಿಯಕ್ ಬಿಡ್ಬೇಕು. ಕೊಳೆಯಕ್ಕೂ ಮತ್ತೆ ಕಳಿಯಕ್ಕೂ ವ್ಯತ್ಯಾಸ ಇದೆ.
ಈಗ ನೀವು ಹೇಳೋ ಪ್ರಕಾರ ಈ ತ್ಯಾಜ್ಯ ಏನ್ ಮಾಡ್ಬೇಕು? ಕಳಿಯಕ್ಕೆ ಏನೇನ್ ಮಾಡ್ಬೇಕು?
ಕಳಿಯಕ್ಕೆ ಏನಾಗುತ್ತೆ ಅಂದ್ರೆ, ಉದಾಹರಣೆ ನೋಡ್ರಿ, ನಮ್ಮ ಭೂಮಿಯಲ್ಲಿ ಕೋಟ್ಯಾನು ಕೋಟಿ ಸೂಕ್ಷ್ಮಾಣು ಜೀವಿಗಳು ಇರ್ತವೆ. ಆ ಕೋಟ್ಯಾನು ಕೋಟಿ ಸೂಕ್ಷ್ಮಾಣು ಜೀವಿಗಳು ಇದ್ದು ಅಂದ್ರೆ 100% ಇಲ್ಲಿರೋಂಥ ತ್ಯಾಜ್ಯ ಸಂಪೂರ್ಣವಾಗಿ ಡಿಕಂಪೋಸಿಷನ್ ಆಗತ್ತೆ. ಅಂದ್ರೆ ಅದೈತಲ್ಲ ಕಳ್ತು ಬಿಟ್ಟು ಗೊಬ್ಬರ ಆಗತ್ತೆ. ನೀವು ಸ್ವಲ್ಪ ಆದಷ್ಟು ಇದೆಯಲ್ಲ ನೀರ್ ಕಡಿಮೆ ಮಾಡ್ರಿ. ಇಲ್ಲಿ ನೋಡ್ರಿ, ಮೂಲ ಬೇರುಗಳು ಏನಾಗ್ತದೆ ಅಂದ್ರೆ ಕೊಳಿತಾ ಹೋಗ್ತಾ ಇದೆ. ಈ ಆಲ್ಮೋಸ್ಟ್ ನೀವು ಹೋಗ್ತಾ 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 ನಿಮ್ದೈತಲ್ಲ 400 ಕ್ವಿಂಟಲ್ ಇಳುವರಿ ತೆಗಿಬೋದು ಇದರಲ್ಲಿ. ಬರ್ರಿ ನೋಡ್ರಿ, ಬೇರುಗಳ ಅಭಿವೃದ್ಧಿ ಬೇಕಾದಷ್ಟಿದೆ.
ಒಂದು ನಿಮಿಷ ಸಿದ್ದಿಕ್ ಸಾಬ್ರೆ, ಇದೇನು ಗುಂಡಿ ತೆಗೆಸಿದ್ರಲ್ಲ?
ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನಮ್ಮ ಅಡಿಕೆ ಗಿಡಕ್ಕೆ ನೀರಿನ ಅವಶ್ಯಕತೆ ತುಂಬಾ ಮುಖ್ಯ. ಹಾಗಂತ ಹೇಳ್ಬಿಟ್ಟು ನೀರಿದೆ ಅಂತ ಯಥೇಚ್ಛವಾಗಿ ನೀರ್ ಕೊಡಬೇಡ್ರಿ. ಯಥೇಚ್ಛವಾಗಿ ನೀರ್ ಕೊಟ್ಟಾಗ ಏನಾಗುತ್ತೆ ಅಂದ್ರೆ ನಿಮ್ಮ ಭೂಮಿಯಲ್ಲಿರಂತ ಬೇರುಗಳು ಅಂದ್ರೆ ರಾಟ ಹಂಗೆ ಕೊಳಿತಾ ಹೋಗುತ್ತೆ. ರೂಟ್ ರಾಟಿಂಗ್ ಆಯ್ತು ಅಂದ್ರೆ, ಅಂದ್ರೆ ಬೇರ್ ಕೊಳಿತಾ ಹೋಯ್ತು ಅಂದ್ರೆ ನೀವ್ ಏನೇ ಫರ್ಟಿಲೈಸರ್ಸ್ ಕೊಟ್ರು ಕೂಡ, ಸಾವಯವ ಗೊಬ್ಬರ ಕೊಡ್ರಿ ಅಥವಾ ಕೆಮಿಕಲ್ ಫರ್ಟಿಲೈಸರ್ಸ್ ಕೊಡ್ರಿ ಅಥವಾ ಕೊಡ್ರಿ, ಯಾವ್ದ್ ಕೊಟ್ರು ಕೂಡ ಏನಾಗುತ್ತೆ ಅಂದ್ರೆ ಬೇರೆ ಕೊಳಿತು ಅಂದ್ರೆ ನಿಮಗೆ ಊಟ ಮಾಡೋದಕ್ಕೆ ಬಾಯಿಲ್ಲ, ಮತ್ತೆ ಕೈನೇ ಇಲ್ಲ ಅಂದ ಮೇಲೆ ಊಟ ಮಾಡಕ್ ಸಾಧ್ಯನಾ? ಅದೇ ರೀತಿಯಲ್ಲಿ ಬೇರಿಲ್ಲ ಅಂದ್ರೆ ನೀವು ಕೊಟ್ರ ಅಂತದ್ದು ಅಷ್ಟು ಅನ್ಯೂಸ್. ಹಾಗಾಗಿ ನೀವು ದಯವಿಟ್ಟು ಏನ್ ಹೇಳ್ತೀನಿ ಅಂದ್ರೆ, ನೀವು ಯಾವ್ದೇ ಕಾರಣಕ್ಕೂ ಎಕ್ಸಸ್ ಆಫ್ ವಾಟರ್ ಕೊಡಕ್ ಹೋಗ್ಬೇಡ್ರಿ, ಲಿಮಿಟ್ ಇರ್ಲಿ. ಬೈ ಚಾನ್ಸ್ ಗೊತ್ತಾಗ್ಲಿಲ್ಲ ನೀರ್ ಕೊಡೋದು ಅಂದ್ರೆ ಕೂಡ ಖಂಡಿತ ಆ ಟೈಮಲ್ಲಿ ನೀವು ಕಾಲ್ ಮಾಡ್ಬಿಟ್ಟು ನನಗೆ ಕನ್ಸಿಡರ್ ಮಾಡಿದ್ರೆ ನಾನು ಕಂಪ್ಲೀಟ್ ಆಗಿ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ ನೀರ್ ನೀವು ಯಾವ ರೀತಿ ಕೊಡ್ಬೇಕು ಅಂತ.
ಯಥೇಚ್ಛವಾಗಿ ನೀರು ಕೊಡಬಾರ್ದು.
ಖಂಡಿತ ಖಂಡಿತ ಕೊಡಬಾರ್ದು ಸರ್.
ಇದು ಆಹಾರ ತೆಗೆದುಕೊಳ್ಳುವಂತ ಬೇರೆ ಇದು.
ಬೇರುಗಳು, ಹೌದು, ತಂತು ಬೇರುಗಳು ಅಂತ ಕರಿತೀವಿ, ವೈಟ್ ರೂಟ್ಸ್ ಅಂತೇವಿ.
ಇದು ಕೊಳತ್ ಹೋಗಿದೆ ಇಲ್ಲಿ.
ಖಂಡಿತ ಖಂಡಿತ.
ಹಾಗಾಗಿ ಇಡಿಮುಂಡಿ ರೋಗ ಬರುತ್ತಾ?
ಇಡಿಮುಂಡಿಗೆ ರೋಗ ಬರೋದಕ್ಕೆ ಮತ್ತೆ ಏನಾಗುತ್ತೆ ಅಂದ್ರೆ ಇದು ಕೊಳೆ ರೋಗ ಬರೋಂತ ಸಿಂಪ್ಟಮ್ಸ್ಗಳು. ಬೇರುಗಳು ಕೊಳಿತಾ ಹೋಯ್ತು ಅಂದ್ರೆ ಪೋಷಕಾಂಶಗಳ ಕುಂದುಕೊರತೆ ಜಾಸ್ತಿ ಆಗ್ತಾ ಹೋಗುತ್ತೆ. ಆಮೇಲೆ ರೋಗಗಳು ಯಥೇಚ್ಛವಾಗಿ ಜಾಸ್ತಿ ಆಗ್ತಾ ಹೋಗುತ್ತೆ. ಫಾರ್ ಎಕ್ಸಾಂಪಲ್ ಹೇಗೆ ಅಂತ ಹೇಳ್ತೀನಿ ಕೇಳಿ. ಒಂದು ಟಪ್ಪಲ್ಲೇ ನೀವು ಕಾಲಿಟ್ಕೊಂಡು ಕುತ್ಕೊಳ್ಳಿ. ಕಾಲಿಟ್ಕೊಂಡು ಕುಂತ್ರೆ ನಿಮ್ಮ ಎಬಿಲಿಟಿ ಅಂದ್ರೆ ನೀವು ಫಿಸಿಕಲಿ ಫಿಟ್ನೆಸ್ ಎಷ್ಟು ಇರ್ತೀರಾ, ಮಿನಿಮಮ್ ಐತಲ್ಲ ನಿಮ್ದು ಒಂದು 25 to 48 hours ಇರುತ್ತೆ. ಆಫ್ಟರ್ 48 hours ಅಲ್ಲಿ ಏನಾಗುತ್ತೆ ಅಂದ್ರೆ ನಿಮ್ಮ ಕಾಲಲ್ಲಿ ಏನಾಗುತ್ತೆ, ಸಳಿತಾ ಹೋಗುತ್ತೆ. ಅಂದ್ರೆ ಚರ್ಮ ಏನಾಗುತ್ತೆ, ವೈಟ್ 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 ಆಗಿ ಹಂತ ಹಂತವಾಗಿ ಹಂತ ಹಂತವಾಗಿ ಕಾಲ್ ಕೂಡ ಸೆಳಿತಾ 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 ಏನಾಗುತ್ತೆ, ನಿಮ್ಮ ಕಾಲಿಗೂ ಕೂಡ ಅಲ್ಲೈತಲ್ಲ ಚರ್ಮ ಐತಲ್ಲ ಕೊಳಿತಾ ಹೋಗುತ್ತೆ. ಹಾಗಾಗಿ ಎಕ್ಸಸ್ ಆಫ್ ಕೋಲ್ಡ್ ವಾಟರ್ ಇದೆಯಲ್ಲ 100% is danger. ನೀರು ಎಷ್ಟು ಒಳ್ಳೇದೋ ನಿಮಗೆ ಅತಿ ಹೆಚ್ಚು ನೀರಾದ್ರೂ ಕೂಡ ಅಷ್ಟೇ ಕೆಟ್ಟದ್ದು.
ಈ ನಿರ್ವಹಣೆಯಲ್ಲಿ ನೀವು ಇವೆಲ್ಲ ಮುಖ್ಯವಾಗಿ ಪಾತ್ರ ಇರುತ್ತಾ?
ಖಂಡಿತವಾಗಿ ಸರ್. ಪ್ರತಿಯೊಂದು ನಾವು ಬಂದು ಮಾಹಿತಿ ಕೊಡ್ತಾ ಇದೀವಿ ಅಂದ್ರೆ ಸುಮ್ನೆ ಜನರಲ್ ಆಗಿ ಏನು ಎಕ್ಸ್ಪ್ಲೈನ್ ಮಾಡೋದು ಸರ್, ಬ್ಲೈಂಡ್ ಆಗಿ ಹೇಳಲ್ಲ. ಟೆಕ್ನಿಕಲಿ ನಿಮಗೆ ಬ್ಲೈಂಡ್ ಎಕ್ಸ್ಪ್ಲೈನ್ ಮಾಡ್ತೀವಿ. ರೂಟು ಅಥವಾ ಸ್ಟಮ್ ಆಗಿರ್ಬೋದು, ಲೀಫ್ ಆಗಿರ್ಬೋದು, ಸಾಯಿಲ್ ಆಗಿರ್ಬೋದು, ಇದೆಲ್ಲಾ ಕೂಡ ಕನ್ಸಿಡರ್ ಆಗುತ್ತೆ.
ಒಂದು ಅಡಿಕೆ ತೋಟದಲ್ಲಿ ನಿರ್ವಹಣೆ ಮಾಡಬೇಕಾದ್ರೆ ಮುಖ್ಯವಾಗಿ ಏನೇನ್ ಬೇಕಾಗಬಹುದು?
ಮುಖ್ಯ ನಿರ್ವಹಣೆ ಅಂದ್ರೆ ಫಸ್ಟ್ ನೀವು ಇಂಪಾರ್ಟೆನ್ಸ್ ಕೊಡ್ಬೇಕಾಗಿರೋದು ಸಾಯಿಲ್ಗೆ, ತದನಂತರ ಪ್ಲಾಂಟ್ಗೆ.
ಸಾಯಿಲ್ ಅಂದ್ರೆ ಏನು? ನಾವು ಕನ್ನಡಿಗರು, ಸಾಯಿಲ್ ಅಂದ್ರೆ ಏನು?
ಮಣ್ಣು ನೀವು ಪ್ರಾಮುಖ್ಯತೆ ಕೊಡ್ಬೇಕಾಗಿರೋದು ಮೊದಲನೇದಾಗಿ ಮಣ್ಣಿಗೆ. ನೀವೆಷ್ಟು ಪ್ರಾಮುಖ್ಯತೆ ಮಣ್ಣಿಗೆ ಕೊಡ್ತೀರೋ ನಿಮ್ಮ ಪ್ಲಾಂಟು ಅಷ್ಟೇ ಹೆಲ್ದಿಯಾಗಿರುತ್ತೆ ಅನ್ಕೊಳ್ಳಿ.
ಓಕೆ, ಎರಡನೇ ಹಂತದ
ನೀರಿನ ನಿರ್ವಹಣೆ, ನೀವು ಮೂರನೇ ನಿರ್ವಹಣೆ ಅಂತ ಬಂದಾಗ ನೀವು ಕೊಡೋ ಅಂತ ಗೊಬ್ಬರಗಳು, ಖಂಡಿತ ಖಂಡಿತ ಖಂಡಿತವಾಗಿ ನೀವು ಕೊಡ್ತಾರಂತ ಗೊಬ್ಬರಗಳು.
ಮೂರ್ ಪೌಷ್ಟಿಕಾಂಶ ಗೊಬ್ಬರ.
ಆಮೇಲೆ ಐತಲ್ಲ ಕಳೆ ನಿರ್ವಹಣೆ. ಕಳೆ ನಿರ್ವಹಣೆಗೆ ಏನ್ ಮಾಡ್ತೀರಿ, ಅತಿ ಹೆಚ್ಚು ಈಗ ಏನ್ ಮಾಡ್ತಾ ಇದೀರ ಅಂದ್ರೆ ನಿಮ್ಮ ಮ್ಯಾನ್ ಪವರ್ ಇಲ್ಲ ಅನ್ನೋ ಉದ್ದೇಶಕ್ಕೋಸ್ಕರ ನೀವು
ಮಕ್ಕಳಿಗೆ ಬೆಳೆಸ್ದಂಗೆ ಬೆಳೆಸ್ಬೇಕಲ್ಲ ಇದು.
ಮಕ್ಳಿಗೆ ಬೆಳೆಸ್ದಂಗೆ ಬೆಳೆಸಿದ್ರೆ ಮಾತ್ರ. ಅಂದ್ರೆ ಏನಾಗುತ್ತೆ ಅಂದ್ರೆ ನಾವು ನೋಡೋ ದೃಷ್ಟಿ ಆಗಿರ್ಬೇಕು ಸರ್. ನಾವು ಮಕ್ಳಿಗೆ ನೋಡೋ ದೃಷ್ಟಿಯಲ್ಲಿ ಆ ತರ ಇತ್ತು ಅಂದ್ರೆ ಖಂಡಿತವಾಗಿ.
ಓ, ತೋಟಕ್ಕೆ ಮಕ್ಳಿಗೆ ನೋಡ್ದಂಗೆ ನೋಡ್ಕೋಬೇಕು.
ಆಕ್ಚುಲಿ ನಾನು ಹೇಳಕ್ ಇಷ್ಟ ಪಡ್ತೀನಿ ಅಂದ್ರೆ ನೀವು ಪ್ಲಾಂಟ್ ಜೊತೆ ಮಾತಾಡಕ್ ಕಲಿಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು.
ಹಾ,
ಖಂಡಿತವಾಗಿ ಪ್ಲಾಂಟ್ ಜೊತೆಗೆ ನಿಮ್ಮ ಸಂಬಂಧ ಎಷ್ಟು ಬೆಳೆಯುತ್ತೋ ಆ ಪ್ಲಾಂಟ್ ನಿಮಗೆ ಹೇಳ್ಕೊಡುತ್ತೆ, ನನಗೆ ಈ ತರ ಪ್ರಾಬ್ಲಮ್ ಆಗಿದೆ, ನೀವು ನನಗೆ ಇದನ್ನ ಕೊಡಿ ಅಂತ.
ಸಂಭಾಷಣೆ ಅರ್ಥ ಮಾಡ್ಕೊಳತ್ತ?
ಖಂಡಿತವಾಗಿ ನೀವು ಫಾರ್ ಎಕ್ಸಾಂಪಲ್ ಈ ತರ ಮಾಡಿ ನೀವು ಹಾ ಹಾ ಹಾ
ಹಾ, ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ನಾ ಬಹಳಷ್ಟು ರೈತ ಕೇಳಿದೀನಿ, ಈ ತೋಟದಲ್ಲಿ ನೀವು ಮಾತಾಡ್ಕೊಂತೀರಾ ಅಂತ. ಅವ್ರು ಹೌದು ಅಂತಾರೆ.
ಹೌದು, ಖಂಡಿತ ಖಂಡಿತವಾಗಿ ಹೇಳುತ್ತೆ.
ಹಾಗಾಗಿ ನಿಮ್ಗೆ
ನಿಮ್ಗೊಂದು ಎಕ್ಸಾಂಪಲ್ ಹೇಳ್ತೀನಿ. ಇವತ್ತಿಂದ ಇನ್ ಟುಡೇ ನೀವು ಸ್ಟಾರ್ಟ್ ಮಾಡಿ, ನಿಮ್ಮ ಮನೆ ಅಕ್ಕಪಕ್ಕ ಅಥವಾ ನಿಮ್ಮ ಹಿತ್ಲಲ್ಲಾಗಿರ್ಬೋದು, ಅಲ್ಲಿ ಯಾವ್ದೋ ಒಂದು ಪ್ಲಾಂಟ್ ಆಗಿರ್ಬೋದು, ಉದಾಹರಣೆ ಹೂವಿಂದ ಆಗಿರ್ಬೋದು ಅಥವಾ ಬಾಳೆದಾಗಿರ್ಬೋದು, ಯಾವ್ದೋ ಒಂದು ತೆಂಗಿನ ಮರ ಆಗಿರ್ಬೋದು, ಅದ್ರ ಜೊತೆಗೆ ನಿಮ್ಮ ಒಡನಾಟ ಜಾಸ್ತಿ ಮಾಡ್ತಾ ಹೋಗ್ರಿ. ಅದಕ್ಕೆ ತಕ್ಕಂತೆ ನೀವು ಎಲ್ಲೂ ಅನ್ಕೊಂಡಿರಲ್ಲ, ಯಾವ ತೋಟದಲ್ಲೂ ನೋಡಿರಲ್ಲ, ಅಷ್ಟೊಂದು ಇಳುವರಿ ನೋಡಕ್ ಸಾಧ್ಯ ಇರುತ್ತೆ.
ಓ, ನಮ್ಮ ಸಹಭಾಗಿತ್ವ ಮುಖ್ಯವಾಗಿ ಬೇಕಾಗತ್ತೆ.
ಖಂಡಿತವಾಗುತ್ತೆ, ಖಂಡಿತ ಮೋಸ್ಟ್ ಇಂಪಾರ್ಟೆಂಟ್ ಸರ್ ಅದು.
ಇದೊಂದು ಹೊಸ ಮಾಹಿತಿ ಕೊಟ್ಟಿದ್ದೀರಿ.
ಖಂಡಿತ ಖಂಡಿತವಾಗಿ
ಈಗ ಈ ಮಣ್ಣು ಈ ತರ ಆಗಕ್ ಕಾರಣ ಏನಂತ ಹೇಳಿದ್ರೆ ಯಥೇಚ್ಛವಾಗಿ ನೀರ್ ಕೊಟ್ಟಿದ್ದಾರೆ.
ಖಂಡಿತ ಬೇರ್ ಕೊಳೆಯೋದಕ್ಕೆ ಕಾರಣ ಅತಿ ಹೆಚ್ಚು ನೀರ್ ಕೊಡೋದ್ರಿಂದ.
ನೀರ್ ಎಷ್ಟ್ ದಿನ ಕೊಡ್ಬೇಕು?
ನೋಡಿ ಏನಾಗುತ್ತೆ ಅಂದ್ರೆ ಒಂದೊಂದು ಸಾಯಿಲ್ ಒಂದೊಂದ್ ತರ ಇರುತ್ತೆ. ಬ್ಲಾಕ್ ಸಾಯಿಲ್ ಇರುತ್ತೆ, ರೆಡ್ ಸಾಯಿಲ್ ಇರುತ್ತೆ. ಮತ್ತೇನಾಗುತ್ತೆ ಅಂದ್ರೆ ಮಣ್ಣು ಕಲ್ಲು ಜರುಗೆ ಆಗಿರುತ್ತೆ, ಕಲ್ಲು ಮಿಶ್ರಿತ ಮಣ್ಣಾಗಿರುತ್ತೆ.
ಕಲ್ಲು ಮಿಶ್ರಿತ ಮಣ್ಣು.
ಅಲ್ಲೇನಾಗುತ್ತೆ, ಕಲ್ಲು ಮಿಶ್ರಿತ ಮಣ್ಣು ಏನಾಗುತ್ತೆ, ಬೇಗ ಡ್ರೈ ಆಗುತ್ತೆ. ಅಲ್ಲಿಗೆ ಏನಾಗುತ್ತೆ, ವಿತ್ ಇನ್ 10 ಡೇಸಿಗೂ ನೀರ್ ಕೊಡೋಂತ ಚಾನ್ಸಸ್ ಇರುತ್ತೆ. ಅದೇ ಹೆರೆ ಮಣ್ಣು ಅಂತ ಹೋದಾಗ ನೀವು ತಿಂಗಳಿಗೊಂದ್ಸತಿ ಕೂಡ ಅಲ್ಲಿ ನೀರಿನ ಅವಶ್ಯಕತೆ ಇರಲ್ಲ.
ಹೌದಾ?
ಖಂಡಿತವಾಗಿ ನೀವು ಸ್ವಲ್ಪ ಮೇಗ್ಲು ಲೇಯರ್ ಒಂದು ಲೇಯರ್ 1 or 2 inches ನಿಮ್ ಮೇಗ್ಲು ಭಾಗ ತೆಗೆದ್ರೆ ಇನ್ನ ಭೂಮಿ ತೇವಾಂಶ ಹಾಗೆ ಇರುತ್ತದು. ಖಂಡಿತವಾಗಿ ನಮಗೆ
ಅಲ್ಲ, ಅಡಿಕೆ ಬೆಳಿಬೋದಾ ಜಾಸ್ತಿ?
ನೋಡ್ರಿ ಅಲ್ಲೇನಾಗುತ್ತೆ ಅಂದ್ರೆ ಹೀಟ್ ಚೆನ್ನಾಗ್ ಬರುತ್ತೆ. ಔಟ್ ಅನ್ನು ಅದು ಗಾಡ್ ಗಿಫ್ಟ್, ಅದು ರೆಡ್ ಸಾಯಿಲ್ ಅಲ್ಲಿ ಬರೋ ಅಂತ ಔಟ್ ಅನ್ನು ನೀವು ಬ್ಲಾಕ್ ಸಾಯಿಲ್ ಅಲ್ಲಿ ಬರಕ್ ಸಾಧ್ಯನೇ ಇಲ್ಲ. ಖಂಡಿತವಾಗಿ ಇದನ್ನ ನೀವು ಇದು ವೈಜ್ಞಾನಿಕ ಅನ್ಕೋಬಹುದು ಇದನ್ನ.
ಆ ಭಾಗದ ಮಣ್ಣಿನ ಗುಣದ ಅನುಸಾರ ಫಲಿತಾಂಶ ಬರುತ್ತೆ ಅನ್ಬೋದು.
ಖಂಡಿತವಾಗಿ ಖಂಡಿತವಾಗಿ.
ಇವೆಲ್ಲ ಎಲ್ಲಿ ನಿಮಗೆ ಕಲ್ತ್ರಿ ಅಂತ ನನ್ನ ಪ್ರಶ್ನೆ.
ಮೂಲತಃ ನಾವು ರೈತರಿರೋದ್ರಿಂದ ಇದ್ರ ಬಗ್ಗೆ ನಾವು ಅತಿ ಹೆಚ್ಚು ಒತ್ತು ಕೊಡಬೇಕಾಗತ್ತೆ. ನೆಕ್ಸ್ಟ್ ನಂದು ಡಿಪ್ಲೊಮಾ ಇನ್ ಅಗ್ರಿಕಲ್ಚರ್. ನಾನು ನಮ್ಮ ಮೋದಿ ಸರ್ ಬಂದಾಗ ಏನಾಯ್ತು ಅಂದ್ರೆ ರೈತರಿಗೆ ಏನಾಯ್ತು ರಾಂಗ್ ಗೈಡ್ ಆಗಕಷ್ಟು. ಆ ಉದ್ದೇಶಕ್ಕೆ ಅವ್ರು ಏನ್ ಮಾಡಿದ್ರು ಅಂದ್ರೆ ಎಲ್ಲಾ ಫರ್ಟಿಲೈಸರ್ ಶಾಪ್ಗಳಿಗೆ, ಫರ್ಮ್ ಇರೋ ಅಂತರಿಗೆ ಎಲ್ಲರಿಗೂ ಏನ್ ಮಾಡಿದ್ರು ಅಂದ್ರೆ ಕಂಪಲ್ಸರಿ ದೇಸಿ ಅಗ್ರಿ ಮಾಡ್ಲೇಬೇಕು ಅಂತ ಹೇಳ್ಬಿಟ್ಟು ವಿತಿನ್ 10 years back ಇದನ್ನ ರೂಲ್ಸ್ ಮಾಡಿದ್ರು. ಹಾಗಾಗಿ ಕಡ್ಡಾಯ ಕಡ್ಡಾಯ ನಿಯಮ, any one person fertiliser shop ಇರೋ ಅಂತಾರು, ಫರ್ಮ್ ಇರೋ ಅಂತಾರು, ಈ ಫೀಲ್ಡ್ ಅವರು ಮಾಡೋ ಕೆಲಸ ಮಾಡೋ ಅಂತಾರು ಖಂಡಿತವಾಗಿ ಇದನ್ನ ಮಾಡ್ಲೇಬೇಕು ಅಂದಾಗ ಅದ್ರಲ್ಲಿ ನಾನು ಒಬ್ಬ.
ಕಡ್ಡಾಯ ನಿಯಮ ತಂದ್ರು. ಆ ಡಿಪ್ಲೊಮಾ ಮುಗಿಸಿ ಬಂದಿದ್ದೀರಿ, ಏನ್ ಅನುಕೂಲ ಆಯ್ತು ಮುಗಿಸಿದ್ರಿಂದ?
ಖಂಡಿತ ಖಂಡಿತ. ಅಲ್ಲಿ ಟೆಕ್ನಿಕಲಿ ಪಾಯಿಂಟ್ಸ್ ತುಂಬಾ ಕಲಿಬೇಕಾಗುತ್ತೆ ಸರ್. ನಾವು ಬ್ಲೈಂಡ್ ಆಗಿ ಹೋಗೋದಕ್ಕೂ ಟೆಕ್ನಿಕಲಿಗೂ ಲಾಟ್ ಆಫ್ ಡಿಫ್ರೆನ್ಸ್ ಇರುತ್ತೆ. ನಮಗೆ ಬರೋಂಥ ಪ್ರೊಫೆಸರ್ಸ್ ಏನ್ ಮಾಡ್ತಾರೆ ಅಂದ್ರೆ ನಮಗೊಂದ್ ಸ್ವಲ್ಪ ಅದರಲ್ಲಿ ನಾಲೆಜ್ ಇದ್ದಾಗ ಏನಾಗುತ್ತೆ ಅಂದ್ರೆ ತುಂಬಾ ನನಗೆ ಹೆಲ್ಪ್ ಆಯ್ತು. ಸಾವಯವ ಕೃಷಿ ಆಗಿರ್ಬೋದು, ಈಗ ನಾವು ಅತಿ ಹೆಚ್ಚು ಬೇರೆ ಮೈಕ್ರೋನ್ಯೂಟ್ರಿಯೆಂಟ್ ಡಿಫಿಷಿಯನ್ಸಿ ಆಗಿರ್ಬೋದು, ಇದ್ರ ಬಗ್ಗೆ ಏನಾಯ್ತು ಹಂತ ಹಂತವಾಗಿ ಹಂತ ಹಂತವಾಗಿ ನಮಗೆ ಕಲಿಯಕ್ಕೆ ಏನಾಯ್ತು ತುಂಬಾ ಪ್ಲಸ್ ಪಾಯಿಂಟ್ ಆಯ್ತು. ಈ ಒಂದು ವಿಚಾರ ಕೇಳ್ಬೇಕು ಅಂದ್ರೆ ಈ ರೂಲ್ಸ್ ಮಾಡಿರೋದಕ್ಕೆ ನಮ್ಮ ಮೋದಿ ಅವರಿಗೂ ಕೂಡ ನಾವು ಹ್ಯಾಟ್ಸ್ ಆಫ್ ಹೇಳ್ಬೇಕಾಗತ್ತೆ.
ಈಗ ನಾನು ಮತ್ತೊಂದು ಪ್ರಶ್ನೆ ಕೇಳ್ತಾ ಇದ್ದೀನಿ ನಿಮಗೆ. ಈ ತೋಟದ ನಿರ್ವಹಣೆ ನೀವು ಮಾಡಿಸ್ತಾ ಇದ್ದೀರಿ, ಈ ಬನ್ನಿ, ಈ ತ್ಯಾಜ್ಯ ಈ ತರ ಹಾಕ್ಸೋದ್ರಿಂದ ಏನ್ ಲಾಭ?
ಖಂಡಿತ ಖಂಡಿತ. ತ್ಯಾಜ್ಯ ನೋಡ್ರಿ, ಇಲ್ಲಿವರೆಗೂ ನಾವು ಹೇಳ್ಬೋದು ನಮ್ಮ ಒಂದು ಮರದಿದ್ದ ಬಿದ್ರಂತ ವಸ್ತು ತ್ಯಾಜ್ಯ ಏನಿದೆಯಲ್ಲ ಅದೇ ಸಂಪೂರ್ಣವಾಗಿ ಕರಗ್ ಬಿತ್ತು ಅಂದ್ರೆ ಹೊರಗಡೆಯಿಂದ ತರ ಅಂತ ಫರ್ಟಿಲೈಸರ್ ಅವಶ್ಯಕತೆನೇ ಇರಲ್ಲ. ಬಟ್ ಇಲ್ಲೇನಾಗ್ತಾ ಇದೆ ಅಂದ್ರೆ ಡಿಕಂಪೋಸಿಷನ್ ಆಗಕ್ಕೆ ನಾವು ಬಿಡಲ್ಲ. ರೀಸನ್ ಏನು ಅಂದ್ರೆ ಅತಿ ಹೆಚ್ಚು ಉಳುಮೆ ಮಾಡ್ತಾ ಹೋಗ್ತೀವಿ.
ಹ್ಮ್
ಇನ್ಕ್ಲೂಡ್ ಏನ್ ಮಾಡ್ತೀವಿ ಅಂದ್ರೆ ರೌಂಡ್ ಅಪ್ ಹೊಡಿತಾ ಹೋಗ್ತೀವಿ. ಕೆಮಿಕಲ್ ಅನ್ನ ನಾವು ಇಲ್ಲಿ ರೌಂಡ್ ಅಪ್ ಆ ತರ ಹೋಯ್ತಲ್ಲ ಕಳೆ ನಿರ್ವಹಣೆಗೋಸ್ಕರ ಹೊಡೆದಾಗ ಏನಾಗುತ್ತೆ, ಇದೈತಲ್ಲ ಡಿಕಂಪೋಸಿಷನ್ ಆಗಲ್ಲ. ಇದು ಯಾವಾಗ ಡಿಕಂಪೋಸಿಷನ್ ಆಗಲ್ವೋ ಮತ್ತೆ ನಾವು ಐತಲ್ಲ ಗೊಬ್ಬರ ಇದಕ್ಕೆ ಕೊಡ್ಲೇಬೇಕಾಗತ್ತೆ.
ಹ್ಮ್ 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 ಈಗ ನೀವು ಹೇಳೋ ಪ್ರಕಾರ ಈ ತ್ಯಾಜ್ಯ ಏನ್ ಮಾಡ್ಬೇಕು?
ಈ ತ್ಯಾಜ್ಯನ ಏನ್ ಮಾಡ್ಬೇಕು ಅಂದ್ರೆ ಹಾಗೆ ಕಳಿಯಕ್ ಬಿಡ್ಬೇಕು. ಕೊಳೆಯಕ್ಕೂ ಮತ್ತೆ ಕಳಿಯಕ್ಕೂ ವ್ಯತ್ಯಾಸ ಇದೆ. ಕಳತ್ರೆ ಗೊಬ್ಬರ, ಕೊಳತ್ರೆ ಮತ್ತೆ ವಿಷ.
ಓ, ಕಳಿಯಕ್ ಬಿಡ್ಬೇಕು.
ಖಂಡಿತ ಕಳಿಯಕ್ಕೂ ಮತ್ತೆ ಕೊಳೆಯಕ್ಕೂ ಬಹಳ ವ್ಯತ್ಯಾಸ ಇದೆ.
ಈ ಕಳಿಯಕ್ ಏನೇನ್ ಮಾಡ್ಬೇಕು?
ಕಳಿಯಕ್ಕೆ ಏನಾಗುತ್ತೆ ಅಂದ್ರೆ ಉದಾಹರಣೆ ನೋಡ್ರಿ, ನಮ್ಮ ಭೂಮಿಯಲ್ಲಿ ಕೋಟ್ಯಾನು ಕೋಟಿ ಸೂಕ್ಷ್ಮಾಣು ಜೀವಿಗಳು ಇರ್ತವೆ. ಆ ಕೋಟ್ಯಾನು ಕೋಟಿ ಸೂಕ್ಷ್ಮಾಣು ಜೀವಿಗಳು ಇದ್ದು ಅಂದ್ರೆ 100% ಇಲ್ಲಿರೋಂಥ ತ್ಯಾಜ್ಯ ಸಂಪೂರ್ಣವಾಗಿ ಡಿಕಂಪೋಸಿಷನ್ ಆಗತ್ತೆ. ಅಂದ್ರೆ ಅದೇ ತರ ಕಳತು ಬಿಟ್ಟು ಗೊಬ್ಬರ ಆಗುತ್ತೆ. ಇಲ್ಲಿ ಸೂಕ್ಷ್ಮಾಣು ಜೀವಿಗಳ ಅಭಿವೃದ್ಧಿ ನಾವೇನಾಗ್ತದೆ ಕ್ಷೀಣಿಸ್ತಾ ಹೋಗ್ತಿದೆ. ಅಂದ್ರೆ ನಾವು ಕೊಡ್ತಾರಂತ ಕೆಮಿಕಲ್ ಫರ್ಟಿಲೈಸರ್ಸ್ ಇಂದ ಏನಾಗುತ್ತೆ, ಅಲ್ಲಿರೋಂಥ ಸೂಕ್ಷ್ಮಾಣು ಜೀವಿಗಳು day by day day by day day by day already ಐತಲ್ಲ 99% ಸೂಕ್ಷ್ಮಾಣು ಜೀವಿಗಳು ಇಲ್ಲಿಲ್ಲ. ಆ ಉದ್ದೇಶಕ್ಕೆ ಏನಾಗುತ್ತೆ, ತ್ಯಾಜ್ಯ ಏನಾಗುತ್ತೆ ಕಳಿಯಲ್ಲ, ಹಾಗೇ ಇರುತ್ತೆ. ಅವಾಗ ಏನಾಗುತ್ತೆ ಅಂದ್ರೆ ಗೊಬ್ಬರ ಆಗಕ್ಕೆ ಸಾಧ್ಯನೇ ಇಲ್ಲ.
ಈ ಬೇರುಗಳು ಬುಡ ನೆಲದ ಒಳಗಿರ್ಬೇಕಾ ನೆಲದ ಮೇಲೆ ಇರ್ಬೇಕು?
ನೋಡ್ರಿ, ಬೇರು ಮಣ್ಣು ನಮ್ದು ಏನಾಗುತ್ತೆ ಅಂದ್ರೆ ಫಲವತ್ತತೆ ಇತ್ತು ಅಂದ್ರೆ, ಫರ್ಟಿಲಿಟಿ ಇತ್ತು ಅಂದ್ರೆ ಅಲ್ಲಿ ಸೂಕ್ಷ್ಮಾಣುಜೀವಿಗಳು ಇದ್ದಾಗ ಏನಾಗುತ್ತೆ ಅಂದ್ರೆ ಸೂರ್ಯನ ಕಿರಣ, ಗಾಳಿ, ಬೆಳಕು ಚೆನ್ನಾಗಿ ನಮಗೆ ಸಾಯಿಲಿಗೆ ಬಿದ್ದಾಗ ರೂಟ್ಸ್ ಏನಾಗುತ್ತೆ, ಮೃದು ಆಗುತ್ತೆ. ಮೃದು ಆದಾಗ ಏನಾಗುತ್ತೆ, ಬೇರುಗಳು ಸರಾಗವಾಗಿ ಆಳವಾಗಿ ಹೋಗ್ತವೆ. ಯಾವಾಗ ಭೂಮಿ ಬೇರುಗಳು ಆಳವಾಗಿ ಹೋಗಲ್ವೋ ಅಲ್ಲಿ ಸಾಯಿಲ್ ಏನಾಗಿದೆ, ಹಾರ್ಡ್ ಇದೆ ಅಂತ ಅರ್ಥ. ಸಾಯಿಲ್ ಹಾರ್ಡ್ ಇದೆ ಅಂತ ಅರ್ಥ ಅಲ್ಲಿಗೆ ಅಂದ್ರೆ ಅಲ್ಲಿ ಏನಾಗಿದೆ ಅಂದ್ರೆ ನಿಮ್ದು ಸಾಯಿಲ್ ಫರ್ಟಿಲಿಟಿ ಇಲ್ಲ ಅಂತ ಅರ್ಥ. ಯಾವಾಗ ಸಾಯಿಲ್ ಫರ್ಟಿಲಿಟಿ ಇರುತ್ತೋ ಬೇರುಗಳು ಆಳವಾಗಿ ಸರಾಗವಾಗಿ ಒಳಗೋಗುತ್ತೆ. ಯಾವಾಗ ಬೇರುಗಳು ಆಳವಾಗಿ ಹೋಗ್ತಾವೋ ಸಂಪೂರ್ಣವಾಗಿ ನಮ್ಮ ಭೂಮಿಯಲ್ಲಿರೋಂಥ ಎಲ್ಲಾ ತರದ ಪೋಷಕಾಂಶಗಳು ತಗೊಂಡ್ಬಿಟ್ಟು ನಿಮಗೆ ಒಳ್ಳೆ ಹೀಡನ್ನ ಕೊಡಕ್ ಸಾಧ್ಯ ಆಗುತ್ತೆ.
ಆ ಲೆಕ್ಕಾಚಾರದಲ್ಲಿ ತ್ಯಾಜ್ಯಾಂಶ ಕಳಿಬೇಕು,
ತ್ಯಾಜ್ಯ ನಿರ್ವಹಣೆ ಮೋಸ್ಟ್ ಇಂಪಾರ್ಟೆಂಟ್ ಸರ್.
ಕಳಿಬೇಕು, ಕೊಳಿಬಾರ್ದು.
ಖಂಡಿತವಾಗಿ ಕೊಳಿಬಾರ್ದು. ಕೊಳತ್ರೆ ರೋಗ.
ಓ, ಕೊಳತ್ರೆ ಅದೇ ಗಿಡಗಳಿಗೆ ರೋಗವಾಗಿ ಪರಿವರ್ತನೆ.
ಖಂಡಿತವಾಗಿ ಫಂಗಸ್ ಸ್ಟಾರ್ಟ್ ಆಗುತ್ತಲ್ವಾ.
ಈಗ ಇಲ್ಲಿ ಒಳಗೆ ಹಾಕೊಂಡ್ರೆ ಕೊಳಿಯುವ ಚಾನ್ಸಸ್ ಇದೆ ಅಲ್ವಾ?
ಯಾವುದು?
ಇದೆಲ್ಲ ತ್ಯಾಜ್ಯ ಇಲ್ಲೇ ಹಾಕೊಂಡ್ರೆ
ಇದೇನಾಗುತ್ತೆ, ಈ ತ್ಯಾಜ್ಯ ಏನಾಗುತ್ತೆ ಅಂದ್ರೆ ಡಿಕಂಪೋಸಿಷನ್ ಆಗುತ್ತೆ. ಫಾರ್ ಎಕ್ಸಾಂಪಲ್ ನಿಮಗೆ ಒಂದ್ ಸ್ವಲ್ಪ ತೋರಿಸ್ಬೋದು ನಾನು.
ಹಾ, ತೋರಿಸಿ, ಹತ್ರ ಬನ್ನಿ ಸರ್.
ಇದು ಇದೆಲ್ಲ ಐತಲ್ಲ ಕಳ್ತಿರ ಅಂತದ್ ಇದು.
ಓ, ಕಳ್ತಿರೋದು.
ಇದು ನಿಧಾನವಾಗಿ step by step step by step ಐತೆ, ಇಲ್ಲಿ ಕಳಿತಾ ಇರೋದು ಇದು.
ಓ ಹಾ ಹಾ, ಈ ತರ ಎಲ್ಲ ಇದಾಗಿ ಹೋಗುತ್ತೆ, ಕಳಿತಾ ಇದೆ, ಕೊಳಿತಾ ಇಲ್ಲ.
ಇದು ಉಡಿ ಉಡಿ ಆಗ್ತಾ ಇರೋದು, ಕಳಿತಾ ಇರೋದ್ರಿಂದ. ಖಂಡಿತ ಖಂಡಿತವಾಗಿ. ಇದು ಕೊಳಿತು ಅಂದ್ರೆ ಏನಾಗುತ್ತೆ ಅಂದ್ರೆ ಫಂಗಸ್ ಸ್ಟಾರ್ಟ್ ಆಗುತ್ತೆ.
ಯಾವುದೇ ಕಾರಣಕ್ಕೂ ಕೃಷಿ ತೋಟದಲ್ಲಿ ಬಿದ್ದಂತ ತ್ಯಾಜ್ಯ ಕೊಳಿಬಾರ್ದು, ಅದ್ರಲ್ಲಿ ಕಳಿಬೇಕು.
ಖಂಡಿತ ಖಂಡಿತ ಖಂಡಿತ.
ಇದೊಂದು ಹೊಸ ಮಾಹಿತಿ ಕೊಟ್ಟಿದ್ದೀರಿ, ಒಳ್ಳೆ ಮಾಹಿತಿ ಇಟ್ಕೊಂಡಿದ್ದೀರಿ. ಈಗ ನಿಮ್ಮ ಸ್ನೇಹಿತರು ಮಾಡ್ತಿರುವಂತಹ ಒಂದು ಏನದು ವರ್ಮಿ ಕಾಂಪೋಸ್ಟ್, ಎರೆಹುಳು ಗೊಬ್ಬರದ ಘಟಕಕ್ಕೆ ಹೋಗೋಣ, ನೋಡೋಣ ಅಲ್ಲಿ ಯಾವ ತರ ನೀವು ಕೆಲಸ ಮಾಡಿಸಿದ್ದೀರಿ, ಯಾವ ತರ ಮಾಹಿತಿ ಕೊಟ್ಟಿದ್ದೀರಿ, ನಿಮ್ ಮಾಹಿತಿಯಿಂದ ಆ ರೈತರಿಗೆ ಏನ್ ಬೆನಿಫಿಟ್ ಆಗಿದೆ, ಇವೆಲ್ಲ ತಿಳ್ಕೊಳ್ಳೋಣ.
ವರ್ಮಿ ಕಾಂಪೋಸ್ಟ್ ಯೂನಿಟ್, ಎರೆಹುಳು ಗೊಬ್ಬರದ ಘಟಕ. ಖಂಡಿತ.
ಈವರೆಗೆ ನಮಗೆ ಸಹಕರಿಸಿ ಕೃಷಿಕರಿಗೆ ಮಾಹಿತಿ ನೀಡಿದಂತಹ ಸಿದ್ದಿಕ್ ಅವರಿಗೆ ವಿಶೇಷವಾದ ಕೃತಜ್ಞತೆ ಧನ್ಯವಾದ ಸಲ್ಲಿಸ್ತಾ ಈ ಒಂದು ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ.
Thank you sir.